ನಾಟಕದ ರಾಜಕೀಯ ಇತಿಹಾಸದ ಸುವರ್ಣ ಅಧ್ಯಾಯಗಳಲ್ಲಿ ಒಂದು ಅಂದರೆ ಅದು ವಿಜಯನಗರ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯದ ವಿಸ್ತಾರ ಸಂಪತ್ತು ವಿಶ್ವಖ್ಯಾತಿ ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಹದಿನೈದನೇ ಶತಮಾನದ ಹದಿನೈದನೇ ಶತಮಾನದ ವಿಶ್ವದ ನಂಬರ್ ಒನ್ ಸಾಮ್ರಾಜ್ಯ ನಮ್ಮ ಕನ್ನಡದು ಮತ್ತೆ ಕರ್ನಾಟಕದ್ದು ಆಗಿತ್ತು ನಾವೆಲ್ಲರೂ ತುಂಬಾ ಹೆಮ್ಮೆ ಪಡುವಂತ ವಿಷಯ ರಾಜ್ಯ ಸೈನ್ಯ ಕಲೆ ಸಾಹಿತ್ಯ ಸಂಗೀತ ದೇವಾಲಯಗಳು ಹೀಗೆ ಮಾನವ ಜೀವನದ ಪ್ರತಿಯೊಂದು ವಿಭಾಗದಲ್ಲೂ ಯಶಸ್ಸು ಕಂಡ ವಿಜಯನಗರದ ಇತಿಹಾಸ ಮಾತ್ರ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಇತಿಹಾಸದ ಯಾವುದೇ ಸಂದರ್ಭನ ನಾವು ನೋಡಿದರೆ ಆ ರಾಜ್ಯದ ಆ ದೇಶದ ಯಶಸ್ಸಿನ ಹಿಂದೆ ಒಂದು ದೊಡ್ಡ ಶಕ್ತಿಯಾಗಿ ಕೆಲಸ ಮಾಡುತ್ತೆ ಅದು ಭಾಷೆ ಭಾಷೆಯಿಂದ ಸಂವಹನ ಭಾಷೆಯಿಂದ ಶಿಕ್ಷಣ ಭಾಷೆಯಿಂದ ಅರಿವು ಭಾಷೆಯಿಂದ ಜ್ಞಾನ ಭಾಷೆಯಿಂದ ವಿಜ್ಞಾನ ಭಾಷೆಯಿಂದ ತಂತ್ರಜ್ಞಾನ ಆದ್ರಿಂದ ಐನೂರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರೋ ಈ ಹಂಪಿ ಸಮಾರಂಭ ಏನಿದೆ ಇದು ಬರೀ ಹಂಪಿ ಸಮಾರಂಭ ಮಾತ್ರ ಅಲ್ಲ ಈ ಸಮಾವೇಶ ಒಂದು ಸಣ್ಣ ಸಮಾವೇಶ ಸಮಾವೇಶ ಮಾತ್ರ ಅಲ್ಲ ಇದು ನಮ್ಮ ಕನ್ನಡದು ಮತ್ತೆ ಸಂಸ್ಕೃತಿಯ ಒಂದು ದೊಡ್ಡ ಹಬ್ಬ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ನಾನು ನನ್ನ ನಾನು ಜಾಸ್ತಿ ಏನು ಮಾತಾಡೋಲ್ಲ ನಿಮಗೋಸ್ಕರ ಒಂದು ವಚನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ನಮ್ಮ ಹಂಪಿಯ ಉತ್ಸವ ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ಈ ಬಸವಣ್ಣನವರ ವಚನದ ಮುಖಾಂತರ ನಾನು ಇದನ್ನು ಹೇಳೋಕೆ ಇಷ್ಟಪಡ್ತೀನಿ ಜಗತ್ತಾಗಲ್ಲ ಮುಗಿಲಗಲ್ಲ ಮಿಗಿ ಆಗಲ್ಲ पाता द्रह्माण दत्ता अगम्य अगोचर अ अप्रतिमा अगम्य अगोचर अप्रमाण अप्रतिमा तुम्बा थैंक्स जय भारत जय कर्नाटक माते